ಟ್ರಯಲ್ ಬ್ಲಾಸ್ಟ್ ಕುರಿತು ರೈತರೊಂದಿಗೆ ಸಚಿವರ ಚರ್ಚೆ. ಮಂಡ್ಯದಲ್ಲಿ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿರವರು ಇಂದು ಜಿಲ್ಲಾ ಪಂಚಾಯತ್ ಕಾವೇರಿ ಸಭಾಂಗಣದಲ್ಲಿ ಇಂದು ಕೆಆರ್ಎಸ್ ಅಣೆಕಟ್ಟಿನ ಹತ್ತಿರ ಟ್ರಯಲ್ ಬ್ಲಾಸ್ಟ್ ನಡೆಸುವ ಸಂಬಂಧ ರೈತ ನಾಯಕರೊಂದಿಗೆ ಚರ್ಚೆ ನಡೆಸಿದರು. ಕೆಆರ್ಎಸ್ ಡ್ಯಾಮಿಗೆ ಸಣ್ಣ ಡ್ಯಾಮೇಜ್ ಆಗಲಿಕ್ಕೂ ಅವಕಾಶ ಕೊಡುವುದಿಲ್ಲ. ರೈತ ಮುಖಂಡರ ಅಭಿಪ್ರಾಯ ಸಂಗ್ರಹಿಸಿದ ನಂತರ ಮಾತನಾಡಿದ ಅವರು, ಅಣೆಕಟ್ಟು ನಿರ್ಮಾಣ ಕಷ್ಟಕರ ಎಂಬುದು ತಿಳಿದಿರುವ ವಿಷಯ. ಅಣೆಕಟ್ಟು ಸಂರಕ್ಷಣೆ ಸರ್ಕಾರದ ಮುಖ್ಯ ಜವಾಬ್ದಾರಿ ಆಗಿದೆ ಎಂದರು. ಟ್ರಯಲ್ ಬ್ಲಾಸ್ಟ್ ಕುರಿತಂತೆ ಜಿಲ್ಲೆಯ ಆಸಕ್ತಿ ರೈತರ ಅಭಿಪ್ರಾಯ ಹಾಗೂ ಕೆಆರ್ಎಸ್ ಡ್ಯಾಂನ ಅವಶ್ಯಕತೆಯ ದೃಷ್ಟಿಕೋನವನ್ನು ಇಟ್ಟುಕೊಂಡು ಡ್ಯಾಂಗೆ ಸಣ್ಣ ತೊಂದರೆಯೂ ಆಗದಂತೆ ಎಚ್ಚರ ವಹಿಸಿ ನಿರ್ಧಾರ ತೆಗೆದುಕೊಳ್ಳಲಾಗುವುದು ಎಂದರು.
ಚರ್ಚೆ ಆಗ್ತಾ ಇರುವಂತ ಮತ್ತು ಮಾನ್ಯ ಉಚ್ಚ ನ್ಯಾಯಾಲಯದ ಮಾಡಬಾರ್ದು, ಅದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಇದ್ರ ಬಗ್ಗೆ ನಾವು ಸ್ವಾಗತವನ್ನ ಬಯಸ್ತೇನೆ ನಮ್ಮ ಸಿಇಒ ಅವರಿಗೆ, additional S.
Dam safety bill gazette notification ಆಗಿದೆ. December fourteen two thousand twenty one ಅಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆಗಳಲ್ಲಿ ಸ್ಪಷ್ಟವಾದ ಕಾನೂನು ರಚನೆ ಆಗಿದೆ. ಆ ರಚನೆಯ ಹಿಂದಿರುವಂತಹ ಉದ್ದೇಶ ಏನು ಅಂದ್ರೆ, ನಮ್ಮ ದೇಶ ಮತ್ತು ವಿದೇಶಗಳಲ್ಲಿ ಹಲವಾರು ಡ್ಯಾಮ್ಗಳು, ಗ್ರಾವಿಟಿ ಡ್ಯಾಮ್ ಇರ್ಬೋದು, ಸ್ಟ್ರಕ್ಚರಲ್ ಡ್ಯಾಮ್ಗಳು ಕಂಟಿನ್ಯೂಸ್ ಆಗಿ ಫೇಲ್ ಆಗಕ್ಕೆ ಶುರು ಆಯ್ತು. ಅತಿಯಾದ ಗಣಿಗಾರಿಕೆಯಿಂದ ಫೇಲ್ ಆಗಕ್ಕೆ ಶುರು ಆಯ್ತು. ಹಾಗಾಗಿ ಇದನ್ನ ತಡಿಬೇಕು ಅನ್ನುವಂತ ಉದ್ದೇಶದಿಂದ ಸೆಂಟ್ರಲ್ ಗವರ್ಮೆಂಟ್ ಒಂದು ಆಕ್ಟ್ ಅನ್ನ ಪಾಸ್ ಮಾಡ್ತು. ಈ ಪಾಸ್ ಮಾಡಿದ್ಮೇಲೆ ಮೂರು ವರ್ಷದಲ್ಲಿ ಸ್ಟೇಟ್ ಗವರ್ಮೆಂಟ್ ಇಂದ ಯಾವುದೇ ತರದ ಎಫೆಕ್ಟು ಆಗಿಲ್ಲ. ಸರ್ಕಾರಕ್ಕೆ ದತ್ತವಾದ ಅಧಿಕಾರ ಇತ್ತು. ಸರ್ ಹೇಳ್ದಾಗೆ ನಾವು ವಿಶಿಷ್ಟ ರೀತಿಯಲ್ಲಿ, ಅಂದ್ರೆ ಈಗ ಶ್ರವಣಬೆಳಗೊಳಕ್ಕೆ ಹೇಗೆ ಎಂಟು ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಮಾಡ್ಬೋದಾಗಿತ್ತು, ಅದೇ ತರದಲ್ಲಿ ಪ್ರಿಕಾಷನರಿ ಮೆಷರ್ಸ್ ಅದರಲ್ಲೇ ಇದೆ. ಫಾರ್ಟಿ ಸಿಕ್ಸ್ ಸೆಕ್ಷನ್ ಅಲ್ಲಿ ಪ್ರಿಕಾಷನರಿ ಮೆಷರ್ಸ್ ಆಗಿ ನಾವು ದೊಡ್ಡ ಮಟ್ಟದಲ್ಲಿ ಕಾನೂನುಗಳನ್ನ ರಚನೆ ಮಾಡೋದಕ್ಕೆ, ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ, ಬರೀ ಇದೊಂದೇ ಡ್ಯಾಮ್ ಅಲ್ಲ, ರಾಜ್ಯ ಸರ್ಕಾರದಲ್ಲಿರುವಂತಹ ಅದರ ಅಧೀನದಲ್ಲಿರುವಂತಹ ಹಲವಾರು ಡ್ಯಾಮ್ಗಳು, ಸುರಂಗಗಳು, ನಾಲೆಗಳು ಇವನ್ನೆಲ್ಲ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಕಾನೂನನ್ನ ರಚನೆ ಮಾಡುವಂತ, ಗೈಡ್ಲೈನ್ಸ್ ಮಾಡುವಂತ ದತ್ತವಾದ ಅಧಿಕಾರ ಈ ಡ್ಯಾಮ್ ಸೇಫ್ಟಿ ಆಕ್ಟ್ ಅಲ್ಲಿ ಇದೆ. ಇದನ್ನ ಸರ್ಕಾರ ಇವತ್ತವರೆಗೂ ಬಳಸಿಲ್ಲ. ಮುಖ್ಯವಾಗಿ ಇಂಪ್ಲೀಡ್ ಆಗ್ತಾರೆ ನಮ್ಮದೇ ಲಾಯರ್, ಸರ್ಕಾರಿ ಲಾಯರ್ ಇಂಪ್ಲೀಡ್ ಆಗಿ ಅವರು ತುಂಬಾ ಸ್ಪಷ್ಟವಾಗಿ ಅವರೇ ಬಂದು ಕೋರ್ಟ್ಗೆ ಅಫಿಡವಿಟ್ ಕೊಡ್ತಾರೆ. ಆದ್ರೆ ನಮ್ ಡ್ಯಾಮ್ ಸೇಫ್ಟಿ ಪ್ಯಾನಲ್ ಅಂತ ಏನಿದೆ, ಅದು ಹಳೆ ಪ್ಯಾನಲ್ ಅಥವಾ ಡ್ಯಾಮ್ ಸೇಫ್ಟಿ ಟ್ವೆಂಟಿ ಒನ್ ಬಂದ ಮೇಲೆ ಆಗಿರೋ ಪ್ಯಾನಲ್ ನಮಗಂತೂ ಗೊತ್ತಿಲ್ಲ. ಇವತ್ತುವರೆಗೂ ನಾವು ಇದೇ first time dam safety panel ಅವ್ರನ್ನ ಒಬ್ಬರನ್ನ ನೋಡ್ತಾ ಇರುವಂತದ್ದು. ಯಾರು ಸಹ ಇಂಪ್ಲೀಡ್ ಆಗಿ ಈಗ ಟೂ ಪಾರ್ಟಿಗಳಲ್ಲಿ ಒಂದು ಪಾರ್ಟಿ ನಾವು ಇದನ್ನ ಉಳಿಸ್ಕೋಬೇಕು, ಕೆ ಆರ್ ಎಸ್ ಡ್ಯಾಮ್ ನ ಉಳಿಸ್ಕೋಬೇಕು ಅನ್ನುವಂತ ಮನಸ್ಥಿತಿ ಇರುವಂತ ಸರ್ಕಾರ ಇದೆ. ಅಟ್ಲೀಸ್ಟ್ ಸರ್ಕಾರ ಇವತ್ತವರೆಗೂ ಆಗಿರುವಂತಹ ಯಾವ್ದಾವ್ದು ರಿಸರ್ಚ್ ಗಳಾಗಿದ್ದಾವೆ, ಸ್ಟ್ರಕ್ಚರಲ್ ರಿಸರ್ಚ್ ಗಳು ಯಾವ್ದಾಗಿದೆ, ಗ್ರಾವಿಟಿ ಡ್ಯಾಮ್ ಯಾಕೆ ಫೇಲ್ಯೂರ್ ಆಗಿದೆ, ಬೇರೆ ದೇಶಗಳಲ್ಲಿ ಆಗಿರುವಂತಹ ಗ್ರಾವಿಟಿ ಡ್ಯಾಮ್ಗಳು ಯಾಕೆ ಫೇಲ್ಯೂರ್ ಆಗಿದೆ, ನಮ್ಮ ದೇಶದಲ್ಲೇ ಯಾಕೆ ಫೇಲ್ಯೂರ್ಸ್ ಗಳಾಗಿದೆ, ಇದನ್ನೆಲ್ಲ ಡೇಟಾಗಳು, ನೂರಾರು ಡೇಟಾಗಳಿದೆ.
ಅದ್ರ ಬಗ್ಗೆ ಮತ್ತೆ ಚರ್ಚೆ ಮಾಡಿ. ಈಗ ಡ್ಯಾಮ್ ಸೇಫ್ಟಿ ಪ್ಯಾನಲ್ನವ್ರು ಕರೆಸ್ಬೇಕು ಅಂದಿದ್ರು, ಸೆಕ್ರೆಟರಿಯವ್ರು ಬರಬೇಕು ಅಂದರು, ನೀರಾವರಿ ನಿಗಮದವ್ರು ಬರಬೇಕು ಅಂದಿದ್ರು, ಜಿಲ್ಲಾ ಆಡಳಿತ, ನಾನು, ಶಾಸಕರು ಎಲ್ಲವೂ ಇಲ್ಲಿದ್ದೋ ಚರ್ಚೆ ಆಗಿದೆ. ಹದಿನೈದನೇ ತಾರೀಕು ಕೋರ್ಟ್ ಇದೆ. ಹದಿನೈದನೇ ತಾರೀಕು ಒಳಗಡೆ ಇನ್ನೇನೇನೆಲ್ಲ ರೈತರ ಅಭಿಪ್ರಾಯ ಇದೆ ಅದೆಲ್ಲವನ್ನೂ ಸಹ ಟೆಕ್ನಿಕಲ್ಲು, ಲೀಗಲ್ಲು, ಸರ್ಕಾರ, ಜಿಲ್ಲಾಡಳಿತ, ಇಲಾಖೆ ಎಲ್ಲವೂ ಸಮಗ್ರವಾಗಿ ಚರ್ಚೆ ಮಾಡಿ ಹದಿನೈದನೇ ತಾರೀಕು ಕೋರ್ಟ್ ಮುಂದೆ ಏನು ಹೇಳ್ಬೋದು ಅನ್ನೋದ್ರ ಬಗ್ಗೆ ಒಂದು ಕನ್ಕ್ಲೂಡ್ ಮಾಡ್ತೀವಿ ಅಂತ ಹೇಳಿದ್ದೀನಿ. ಸೊ ಹದಿನೈದನೇ ತಾರೀಕು ಕೋರ್ಟ್ ಡಿಸಿಷನ್ ಒಳಗಡೆ ನಾವು ಮಾಡ್ಲಿಕ್ಕಾಗದೇ ಒಂದು ಟೈಮ್ ತೊಗೋತೀವಿ, ಅಥವಾ ಅಷ್ಟರೊಳಗಡೆ ನಾವು ಕಂಪ್ಲೀಟ್ ಮಾಡಿದ್ರೆ ಹದಿನೈದನೇ ತಾರೀಕು ಕೊಟ್ಟು ಆಮೇಲೆ ಕೋರ್ಟ್ ಏನು ಡಿಸಿಷನ್ ತಗೊಳುತ್ತೆ ಅದನ್ನು.
ಸರ್, ಒಂದು ಕ್ಲಾರಿಫಿಕೇಶನ್ ಮಾಡಿ ಸರ್. ಈ ಟ್ರಯಲ್ ಬ್ಲಾಸ್ಟ್ ಹೈಕೋರ್ಟ್ ಆದೇಶ ಮಾಡಿರೋದು, ಏನೋ ಟೈಮ್ ಬೌಂಡ್ ಮಾಡ್ಬಿಟ್ಟಿದೆ
ಹೈಕೋರ್ಟ್ ಹೈಕೋರ್ಟು ಆದೇಶ ಮಾಡಿದೆ, ಒಂದು ಟೆಸ್ಟನ್ನು ಮಾಡಿ ಅಂತಿಮ ತೀರ್ಮಾನ ತಗೋಬೇಕಂತ. ಅದು ಅದಲ್ಲದೆ ಪ್ಯಾರಲಲ್ ಆಗು ಸಹ ಒಂದು ಡ್ಯಾಮ್ ಸೇಫ್ಟಿ ಇವರಿಗೆ ಒಂದು ಅಭಿಪ್ರಾಯ ಕೊಡಿ ಅಂದಿದ್ದಾರೆ. ಅಂದರೆ ಈ ಅಭಿಪ್ರಾಯ ಕೊಟ್ಟ ಮೇಲೆ ಮಾಡಿ ಅಂತ ಅಲ್ಲಿ ಸ್ಪಷ್ಟವಾಗಿ ಹೇಳಿಲ್ಲ. ಸ್ವಲ್ಪ ಇವೆಲ್ಲ ಒಂದು ಸ್ವಲ್ಪ ಸಣ್ಣ ಪುಟ್ಟ ಟೈಮ್ ಬಂಡು ನಾಲ್ಕು ತಿಂಗಳು ಅಂತ ಹೇಳಿದ್ದಾರೆ.
ಸರ್. ಟೈಮ್ ಬಾಂಡ್ ಇದೆಯಾ ಸರ್?
ನಾಲ್ಕು ತಿಂಗಳು ಏಳನೇ ತಾರೀಕು ಕೊನೆ ಆಗಿದೆ. ಸೊ ಆದ್ರೂ ನಾವು ಕೋರ್ಟ್ಗೆ ರಿಕ್ವೆಸ್ಟ್ ಮಾಡಿದ್ದೀವಿ, ಒಂದು ಸ್ವಲ್ಪ ಇವೆಲ್ಲ ಚುನಾವಣೆ ಬತ್ತು ಪ್ರಿಪೇರ್ ಆಗೋಕ್ಕಾಗಿಲ್ಲ, ಸೊ ಇವೆಲ್ಲ ಸ್ವಲ್ಪ ಮೀಟಿಂಗ್ಗಳು, ಕ್ಲಾರಿಫಿಕೇಷನು ಇವೆಲ್ಲ ಆಗಬೇಕು ಅಂತ. ಅದರಿಂದ ಹದಿನೈದನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ. ಅವತ್ತರೊಳಗಡೆ ನಾವು ಎಲ್ಲ ಸರ್ಕಸ್ಸು ಮುಗಿಸಿ ಕೋರ್ಟ್ ಮುಂದೆ ಹೋಗೋಕ್ಕಾಗತ್ತಾ ಇಲ್ಲ ಟೈಮ್ ತೊಗೋಬೇಕಾಗತ್ತಾ ನೋಡ್ತೀವಿ.
ಸರ್, ಟ್ರಯಲ್ ಬ್ಲಾಸ್ಟ್ ಆದೇಶವನ್ನ ರೈತರಿಗೆ ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ, ಬರೀ ಹೇಳ್ತಾ ಇದ್ದಾರೆ ಮೌಖಿಕವಾಗಿ ಅಂತ ಹೇಳಿ ರೈತರ ಪ್ರಶ್ನೆ.
ಸೊ ಕೋರ್ಟ್ ಕೋರ್ಟ್ ಮುಂದೆ ಫೈನಲ್ ಒಂದು ವರ್ಡಿಕ್ಟ್ ಇದೆಯಲ್ಲ, ಅದ್ರ ಜೊತೆಗೆ ಆ ಹತ್ತು ಪೇಜಲ್ಲಿ ಡಿಫರೆಂಟ್ ಆರ್ಡರ್ ಮಾಡಿದ್ದಾರೆ ಕೋರ್ಟಲ್ಲಿ. ಅದೆಲ್ಲವನ್ನು ನೋಡಬೇಕು. ಅದೇನು ಓಪನ್ ರೆಕಾರ್ಡ್, ಸೊ ಯಾವುದೇ ಕೋರ್ಟಲ್ಲಿ ಏನೇ ಡಿಸಿಷನ್ ಬಂದ್ರೂ ಎಲ್ಲಿ ಬೇಕಾದ್ರೂ ಸಿಗುತ್ತೆ, ಅದನ್ನು ನಾವು ಕೊಡ್ತೀವಿ.
ಪಿಟಿಷನ್ ಹಾಕಿರೋದು ಯಾರು ಯಾರು ಸರ್?
ಸೊ ಯಾರೋ ಸ್ವಲ್ಪ ಯಾರೋ ಸ ಯಾರೋ ಒಬ್ಬರು, ಅವ್ರ ಹೆಸರು ಗೊತ್ತಿಲ್ಲ ನನಗೆ. ಹಾಂ ಹಾಂ ಹಾಕಿದ್ದಾರೆ.
ಸರ್, ಈಗ ಆಲ್ರೆಡಿ ಅಲ್ಲಿ ಬೇಬಿ ಬೆಟ್ಟದಲ್ಲಿ ಈಗಾಗಲೇ ಕುಣಿಗಳನ್ನ ತೋಡುವಂತ ಕೆಲಸ ಆಗಿದೆ.
ಓನ್ಲಿ ಇದನ್ನು ಮಾಡಿದ್ದೀವಿ, ಓಲ್ ಮಾಡಿದ್ದೀವಿ ಅಷ್ಟೇ. ಈಗ ಓಲ್ ಎಲ್ಲ ಮುಗಿದಿದೆ. ಅದರಿಂದ ಟ್ರಯಲ್ ಬ್ಯಾಸ್ಟ್ಗೆ ನಾವು ಫಿಕ್ಸ್ ಮಾಡೋದನ್ನು ಹದಿನೈದನೇ ತಾರೀಕು ಕೋರ್ಟ್ ನಂತರ.
ಅಲ್ಲ, ಇವತ್ತು ಇರ್ತವ, ನಾಳೆನೇ ವಿಜ್ಞಾನಿಗಳು ಬರ್ತಾರೆ ಬರಲ್ವಾ ಸರ್?
ಇಲ್ಲ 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 ಸದ್ಯಕ್ಕೆ ಸದ್ಯಕ್ಕಿಲ್ಲ.
ಸರ್, ಈಗ ತಾಂತ್ರಿಕ ಸಮಿತಿಯ ವರದಿ ಇಲ್ದಂತೆ ಬ್ಲಾಸ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ತಾಂತ್ರಿಕ ವರದಿ ಅಭಿಪ್ರಾಯನೇ ಸಪ್ರೇಟು, ಕೋರ್ಟ್ ಡಿಸಿಷನ್ನೇ ಸಪ್ರೇಟ್, ಆ ಥರ ಇದೆ.
ಟ್ರಯಲ್ ಬ್ಲಾಸ್ಟ್ಗೂ ತಾಂತ್ರಿಕ ವರದಿಗೂ ಸಂಬಂಧ ಏನು?
ಅಲ್ಲಪ್ಪ, ಆಲ್ರೆಡಿ ಏನೇ ಡಿಸಿಷನ್ ತೊಗೋಬೇಕಾದ್ರೂ ಒಂದು ಟ್ರಯಲ್ ಬ್ಯಾಸ್ಟ್ ಮಾಡಿ ತೊಗೋಬೇಕು ಅನ್ನೋದು ಮೊದಲನೇ ಆದೇಶ ಆಗಿರೋದು. ಸೊ ಅದರಿಂದ ಸೊ ಒಂದು ಅಭಿಪ್ರಾಯನ ಇವರೆಲ್ಲ I A ಯಾರು ಹಾಕಿದ್ರು, ಇಂಪ್ಲೀಡ್ ಅಪ್ಲಿಕೇಶನ್ ಯಾರು ಹಾಕಿದ್ರು ಅವರು ಡ್ಯಾಮ್ ಸೇಫ್ಟಿ ಇದ್ರ ಬಗ್ಗೆ ನೀವು ಅಪ್ರೋಚ್ ಆಗಿ ಅವ್ರ ಅಭಿಪ್ರಾಯನೂ ಕೇಳಿದ್ದಾರೆ. ಸೊ ಅವ್ರ ಅಭಿಪ್ರಾಯನೂ ಹನ್ನೆರಡನೇ ತಾರೀಕು ಕೊಡ್ತಾ ಇದ್ದಾರೆ.
ಸರ್, ಬಹುತೇಕ ರೈತರು ಸರ್ ಸುಗ್ರೀವಾಜ್ಞೆ ಹೊರಡಿಸ್ಬೇಕು ಅಂತ
ಅಂದ್ರೆ ಕೋರ್ಟ್ ಆದೇಶ ಹದಿನೈದು ಹದಿನೈದನೇ ತಾರೀಕು ಆದ್
ಹಾಂ ಹಾಂ ಅದೆಲ್ಲವೂ ಅದು ಅದೆಲ್ಲವೂ ಸಹ ಹದಿನೈದರೊಳಗಡೆ ಒಂದು ತೀರ್ಮಾನಕ್ಕೆ ಬರ್ತೀವಿ
ಅಭಿಪ್ರಾಯ ಮಂಡನೆ ಮಾಡಿದ್ರು ಸರ್, ಸುಗ್ರೀವಾಜ್ಞೆ ಹೊರಡಿಸಿ ಅಂತ. ಆ ನಿಟ್ಟಿನಲ್ಲಿ ಏನಾದರೂ ಕೈಗೊಳ್ ನಿರ್ಧಾರ ಮಾಡ್ತಾರೆ
ಅಂದ್ರೆ ಕೋರ್ಟ್ ಆದೇಶ ಹದಿನೈದನೇ ತಾರೀಕು ಬರುತ್ತೆ, ಅದಾದ್ಮೇಲೆ ಕಂಟಿನ್ಯೂ ಮಾಡ್ತೀರಾ ಏನಂತ ಹೇಳಿ?
ಅಷ್ಟಪ್ಪ. ಅವಾಗ ಕೋರ್ಟ್ ಆದೇಶ ಏನು ಕೊಡುತ್ತೆ, ನಾವು ಅಷ್ಟರೊಳಗಡೆ ಸುಗ್ರೀವಾಜ್ಞೆ ಮಾಡಬೇಕಾ, ಇದನ್ನೆಲ್ಲ ಕೋರ್ಟ್ ಮುಂದೆ ನಾವು ಇದು ಬೇಡ ಇಷ್ಟು ಮಾಡ್ತೀವಿ ಅಂತ ಹೇಳಲಿಕ್ಕಾಗತ್ತಾ? ಎಲ್ಲವನ್ನು ಕಾನೂನುಬದ್ಧವಾಗಿ ಏನೇನು ಮಾಡ್ಲಿಕ್ಕೆ ಸಾಧ್ಯ ಅನ್ನೋದು ಡಿಸ್ಕಸ್ ಮಾಡಿ ಮುಂದೆ ಹೋಗ್ತೀವಿ.
ಆ ಸಾಧ್ಯತೆಗಳಿದಾವ ಸರ್? ಆ ಸಾಧ್ಯತೆಗಳಿದಾವ ಸರ್?
ಈಗ ಕಾನೂನು ಏನಿದೆ ಅದನ್ನೆಲ್ಲನೂ ನಾವು ಮುಕ್ತವಾಗಿ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತಕ್ಕಂಥದಕ್ಕೆ ಸರ್ಕಾರ ಮುಕ್ತವಾಗಿದೆ.
ಅಲ್ಲ, ಆ ಸಾಧ್ಯತೆಗಳಿದಾವ ಸರ್ ಸುಗ್ರೀವಾಗಿ?
ಸೊ ನಾ ಒಂದು ನಿಮಿಷ ಅದನ್ನೆಲ್ಲ ಚರ್ಚೆ ಮಾಡ್ದಲೆ ನಾನೇ ಇಲ್ಲಿ ಹೇಳೋದಾದರೆ ನಾನೇ ಡಿಸಿಷನ್ಗೆ ಹೋಗ್ಬೋದು. ಈಗ ಲೀಗಲ್ ಚರ್ಚೆ ಇಲ್ಲ, ಅಡ್ವೊಕೇಟ್ ಜನರಲ್ ಚರ್ಚೆ ಇಲ್ಲ, ಡ್ಯಾಮ್ ಸೇಫ್ಟಿ ಅವ್ರ ಚರ್ಚೆ ಮಾಡೋಂಗಿಲ್ಲ, ಇಲಾಖೆ ಟೆಕ್ನಿಕಲ್ ಟೀಮ್ ಚರ್ಚೆ ಮಾಡ್ದಲೆ ನಾನೇ ಹೇಳಬೇಕಾಗುತ್ತೆ.
ಅಲ್ಲ, ನಿಮ್ಗೆ ಲೀಗಲ್ ಅಡ್ವೈಸರ್ ಸಮಸ್ಯೆ,
ಅದರಿಂದ ನೀವು ಅರ್ಥ ನೀವು ಅರ್ಥ ಮಾಡ್ಕೊಳ್ಳಿ, ಅವರೆಲ್ಲರ ಜೊತೆ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೀವಿ.
ಲೀಗಲ್ ಅಡ್ವೈಸರ್ ಸಲಹೆ ತಗೊಂಡಿದ್ದೀರಾ ಸರ್ ಈ ಬಗ್ಗೆ?
ಎಲ್ಲ ತಗೋತಾ ಇದ್ದೀವಿ, ಅದೆಲ್ಲ ಹದಿನೈದು ಆದಮೇಲೆ ಹೇಳ್ತೀನಿ.
ಏನ್ ಹೇಳ್ತಿದ್ದಾರೆ ಸರ್?
ಸರ್? ಇನ್ನೊಂದ್ ಕಡೆ ಸರ್,
ಒಂದು ಅಂತಿಮವಾಗಿ ಟ್ರಯಲ್ ಬ್ಲಾಸ್ಟ್ ಮಾಡಿ ಸೊ ಒಂದು ತೀರ್ಮಾನವನ್ನು ತಗೊಳ್ಳೋದು ಸೂಕ್ತ ಅನ್ನೋ ಒಂದು ಅಭಿಪ್ರಾಯದ ಹಿನ್ನೆಲೆಯಲ್ಲಿ ಈಗ ಅಂತಿಮವಾಗಿ ಮಾಡೋದೇ ಬೇಡ ಅನ್ನೋ ಒಂದು ಕನ್ಕ್ಲೂಷನ್ಗೆ ತಾವೆಲ್ಲರೂ ಸಹ ಹೆಚ್ಚಿನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇದರಲ್ಲಿ ನಾವೆಲ್ಲರೂ ಸಹ ಜಿಲ್ಲೆಯ ಆಸಕ್ತಿ ಮತ್ತು ರೈತರ ಪ್ರಮುಖವಾದಂಥ ಅಭಿಪ್ರಾಯ ಮತ್ತು ಡ್ಯಾಮ್ ಇಂಟ್ರೆಸ್ಟು ಎಲ್ಲವನ್ನೂ ನೋಡ್ಕೊಂಡೇ ತೀರ್ಮಾನ. ನಮ್ದೇನಿಲ್ಲಿ ಪ್ರತ್ಯೇಕವಾದಂಥದ್ದು ಸರ್ಕಾರಕ್ಕಾಗಲಿ ನಮ್ಗೆ ಯಾರಿಗೇ ಆಗಲಿ ಅಧಿಕಾರಿಗಳಿಗಾಗಲಿ ವಿಶೇಷವಾದಂಥ ಕಾಳಜಿ ಇಲ್ಲ. ನಮಗೆ ಮೊದಲನೇ ಆದ್ಯತೆ ಡ್ಯಾಮ್ ಇಂಟ್ರೆಸ್ಟ್ ಇರಬೇಕು, ಎರಡನೇದು ರೈತರ ಅಭಿಪ್ರಾಯನೂ ಸಹ ಮನ್ನಣೆಗೆ ತಗೊಳ್ತಕ್ಕಂಥದ್ದು. ಸೊ ಅದೆಲ್ಲ ದೃಷ್ಟಿ ಇಟ್ಕೊಂಡೆ ಮತ್ತು ಅದರ ನಂತರ ಕೋರ್ಟ್ ಆದೇಶವನ್ನು ಸಹ ನಾವು ನೀವೆಲ್ಲರೂ ಸಹ ಪ್ರಜಾಪ್ರಭುತ್ವದಲ್ಲಿ ಮನ್ನಿಸಬೇಕಾಗುತ್ತೆ, ಅದು ಒಂದು ಭಾಗ. ಆದರೆ ಈ ಎಲ್ಲ ಹಿನ್ನೆಲೆಯಲ್ಲಿ ಇವತ್ತು ನೀವು ಅದ್ ಅಂತಿಮವಾಗಿ ನಮಗೊಂದಷ್ಟು ಕ್ಲಾರಿಫಿಕೇಶನ್ ಬೇಕು ಅಂತ ಮೊನ್ನೆ ನಾನು ಕೆಂಪೇಗೌಡರು ಮತ್ತು ಬಡಗಲಪುರದ ನಾಗೇಂದ್ರ ಅವರು ಸಹ ನನ್ನನ್ನು ಭೇಟಿ ಮಾಡಿದರು. ಹಾಗೆ ನೀರಾವರಿ ಸಚಿವರನ್ನು ಭೇಟಿ ಮಾಡಿದರು ಅಂತ ಕಾಣುತ್ತೆ. ಮುಖ್ಯಮಂತ್ರಿಯವ್ರನ್ನ ಭೇಟಿ ಮಾಡ್ತೀನಿ ಅಂತ ಹೋಗಿದ್ರು, ಮಾಡಿದ್ರೆ ಇಲ್ಲೋ ಗೊತ್ತಿಲ್ಲ, ಅದು ಒಂದು ಕಡೆ. ಸೊ ಈಗ ನಿಮ್ಮಲ್ಲಿ ಎಲ್ಲರೂ ಮಾತನಾಡೋದು ಬೇಡ. ಸೊ ನಮಗೆ ಒಂದು ನೀರು ಬಿಡೋ ದೃಷ್ಟಿಯಿಂದ ಒಂದು ನಾವು ಮಧ್ಯಾಹ್ನ ಒಂದು ಮೀಟಿಂಗು ಮಾ ಬೆಂಗಳೂರಿನಲ್ಲಿ ಇಟ್ಕೊಂಡಿದ್ದೀವಿ. ಜೊತೆಗೆ ನನಗೆ ಕೆರಗೋಡಲ್ಲೂ ಒಂದು ಪೂರ್ವ ನಿಯೋಜಿತ ಒಂದು ಫಂಕ್ಷನ್ನು ಫಿಕ್ಸ್ ಆಗಿದೆ. ಇವೆಲ್ಲ ಇರೋದ್ರಿಂದ ಒಂದು ಗಂಟೆ ಮಾಡೋ ವಿಚಾರನ ಹತ್ತು ನಿಮಿಷಕ್ಕೂ ಮಾಡ್ಬೋದು, ಹತ್ತು ನಿಮಿಷಕ್ಕೆ ಮಾಡೋ ವಿಚಾರನ ನಾಲ್ಕು ಗಂಟೆನೂ ಮಾಡ್ಬೋದು. ಅದೇನು ಅದಲ್ಲ, ಎಲ್ಲಿ ನಿಮಗೂ ಗೊತ್ತು, ನನಗೂ ಗೊತ್ತು, ಎಲ್ರಿಗೂ ಗೊತ್ತು ಈ ವಿಚಾರ. ಯಾರಾದ್ರೂ ಒಂದು ಮೂರ್ನಾಲ್ಕು ಜನ ಡೈರೆಕ್ಟಾಗಿ ನಿಮ್ಮ ಡೌಟ್ಸ್ ಏನಿದೆ ಕೇಳಿದ್ರೆ, ನಮ್ಮ ನೀವೇನು ಮುಂಚೆ ಹೇಳಿದ್ರಿ ಡ್ಯಾಮ್ ಸೇಫ್ಟಿ ಕಮಿಟಿ ಏನಿದೆ ಅವ್ರು ಬರಬೇಕು, ಅವರಿಂದ ನಮ್ಗೆ ಸಿಗ್ತಾ ಇಲ್ಲ ಅವ್ರ ಅಭಿಪ್ರಾಯನ ಅಥವಾ ಅವ್ರಿಗೇನು ಇದ್ರ ಇದ್ರ ಬಗ್ಗೆ ಅವ್ರ ತಾವು ಡೀಟೇಲ್ ಇದೆ ಅನ್ನೋದನ್ನು ಹೇಳಬೇಕು ಅಂತ ಕೇಳಿದ್ರಿ. ಅವರು ಬಂದಿದ್ದಾರೆ, ನಮ್ಮ ಸೆಕ್ರೆಟರಿ ಬಂದಿದ್ದಾರೆ. ಹಾಗಾಗಿ ನೀವು ಹೇಳಿದ್ರೆ ನಾನು ಫೈನಲ್ ಆಗಿ ನಾನು ಕನ್ಕ್ಲೂಡ್ ಮಾಡ್ತೀನಿ. ನೀವು ಹೇಳಿದ್ಮೇಲೆ ಅವರು ಅದಕ್ಕೆ ಆನ್ಸರ್ ಮಾಡ್ತಾರೆ, ಅದಾದ್ಮೇಲೆ ನಾನು ಕನ್ಕ್ಲೂಡ್ ಮಾಡ್ತೀನಿ. ಸೊ ಯಾರಾದರೂ ಒಂದು ಮೂರ್ನಾಲ್ಕು ಜನ ನೀವೇ ಸೆಲೆಕ್ಟ್ ಮಾಡ್ಕೊಂಡ್ರು ಮಾತನಾಡೋದು ಒಳ್ಳೇದು, ಪ್ಲೀಸ್.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.